ಜಿಲ್ಲೆಗಳಲ್ಲಿ ಸಾಕಷ್ಟು ಇಶ್ಯೂಗಳಿವೆ ಅವನ್ನ ಬಿಟ್ಟು ಬರೀ ಯಾವುದೋ ಒಂದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡು ಕೆಲ್ಸಕ್ಕೆ ಬರೋದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿರೋದು ಬಹಳ ನೋವಾಗುತ್ತೆ ಅದರಿಂದ ಇವತ್ತು ನಾವು ಹೇಳಿದ್ದೇವೆ ಈ ಥರ ಆಗಬಾರ್ದು ಮೂರು ತಿಂಗಳಿಗೆ ಒಂದ್ಸಲಿ ಮಾಡ್ಲಿ ಮೀಟಿಂಗ್ ಅವರು ಮತ್ತೆ ರಿವ್ಯೂ ಮಾಡಲಿ ಪರಮೇಶ್ವರ್ ಅವರು ದಿನ ಕೂತ್ಕೊಂಡಿಲ್ಲ ಎಲ್ಲ ಇಲಾಖೆಗಳು ರಿವ್ಯೂ ಮಾಡಬೇಕಲ್ಲ ರಿವ್ಯೂ ಮಾಡಿದ್ರೆ ಆರು ತಿಂಗಳ್ ಬಂದು ಎಲ್ಲ ಸರಿ ಇಲ್ಲ ಅದು ಸರಿಗಿಲ್ಲ ಇಲ್ಲ ಅಂತ ಬರೀ ಟೈಮ್ ಪಾಸ್ ಮಾಡೋ ಯಾಕೆ ಮೀಟಿಂಗ್ ಬರ್ಬೇಕು ನಾವು ಇಸ್ ಎ ಟೈಮ್ ಪಾಸಿಂಗ್ ಮೀಟಿಂಗ್ ಕಾಫಿ ಟಿ ಕುಡಿಯೋಕ್ಕೆ ಬರುವಂಥ ಮೀಟಿಂಗ್ ಆಗಬಾರ್ದಲ್ಲ ಅದಕ್ಕೆ ನಾವು ಇದನ್ನ ಬಾಯ್ಕಾಟ್ ಮಾಡಿ ಬಂದಿದ್ದೇವೆ आ हाय घोडे लागला ओके आपण यावर ओके माथ अडव बेडा होटल आहे ಏಯ್ ಇರ ಇರ ವಿನೇಶ್ ನಾರಾಯಣ ನೀವು ಇಬ್ಬಂದಿ ಚಿತ್ರ ನೀವು ಇಬ್ಬಂದಿ ಮಾಡಕತ್ತಾ ಕೇಳಿ ಬಿಡಿ ಈಗ ಇದೆ ಇರ ಸರ್ಪದ ಬಗ್ಗೆ ನಮ್ದೇ ತಕ್ಕಂತ ಅಲ್ಲ ಇದು ಆಯ್ತು ಒಂದು ಬಾರಿ ಪಾಠ ಹೇಳ್ತಿದಾರೆ ಯಾರು ಯಾರು ರೈತರ ಪಾಠ ಹೇಳ್ತಿದಾರೆ ಯಾರು ನಾನು ಮಾತ್ರ ಹೇಳ್ತಿದೀನಿ ನಾನು ಮಾತ್ರ ಹೇಳ್ತಿದೀನಿ ಪಾಠ ಎಲ್ಲ ಇದೆ ಸರ್ಕಾರ ತೋರೋ ಹೇಳ್ತಾರೆ बाले तो ग्रेट कोड तो ए गुड प्रिसेम यारा डेवलपमेंट मात्र और बोलती है समाजना खुद करे बाय कर दिस मीटिंग में भारी है वो नो इशू सीयर इन द ए बारफा खुद तो या खुद करे राजा कृष्ण कर रहा और ऑफिसर ने आदेश पत्र ಮೂರು ತಿಂಗಳಿಗೆ ಒಮ್ಮೆ ನಡೀಬೇಕು ಮೂರು ತಿಂಗಳಿಗೊಮ್ಮೆ ನಡಿಬೇಕು ಇದು ಆರು ತಿಂಗಳಾಗಿದೆ ಮೀಟಿಂಗ್ ಆಗಿ ನಾವು ಆರು ತಿಂಗಳಿಂದ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದು ಹೇಮಾವತಿ ನೀರು ಇವತ್ತು ವಿದ್ಯುತ್ ಸಮಸ್ಯೆ ಅಭಾವ ಇದೆ ಬೇಸಿಗೆ ಕಾಲ ಕರೆಂಟ್ ಸರಿಯಾಗಿ ರೈತರಿಗೆ ಸಮರ್ಪಕವಾಗಿ ಸಿಕ್ ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಕೊಡ್ತಾ ಇಲ್ಲ ಇವು ಇಂಪಾರ್ಟೆಂಟ್ ಇದೆ ಇದು ಯಾವ್ದೋ ಬಾಕಿಗಳನ್ನ ಹಿಡ್ಕೊಂಡು ರೇವಣ್ಣ ಅವ್ರಿಗೆ ಯಾವ್ದೋ ಒಂದು ಪೋಸ್ಟ್ ಕೊಟ್ಟಿದೆ ಸರ್ಕಾರ ಬಾಗಿಗಳೇ ಇವತ್ತು ಯಾರು ಮಾತಾಡ್ತಾ ಇಲ್ಲ ಆ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ಕೊಂಡು ಗಂಟೆಗಟ್ಲೆ ಕೂತಿದ್ದಾರೆ ನಮ್ಗೆ ಇವತ್ತು ಕರೆಂಟ್ ಅಭಾವ ಇದೆ ಕರೆಂಟ್ ವಿದ್ಯುತ್ ಸಮರ್ಪಕ ವಿತರಣೆ ಆಗ್ತಿದೆ ಪಂಪ್ ಸೆಟ್ಗಳಿಗೆ ಅನ್ನೋ ವಿಷಯ ತುಂಬ ತುರ್ತಾಗಿ ತಗೊಳ್ಬೇಕಾಗಿದೆ ಹೇಮಾವತಿ ಎಕ್ಸ್ಪ್ರೆಸ್ ಪೈಪ್ ಲೈನ್ಗಳನ್ನ ನಿಲ್ಲಿಸಬೇಕು ಅಂತೇಳಿ ಒಂದು ಕಮಿಟಿ ಮಾಡಿ ಅಂತ ಹೇಳಿದ್ದು ಆ ಕಮಿಟಿ ಮಾಡಿ ಏನಾಗಿದೆ ಅದನ್ನು ನಿಲ್ಲಿಸಿ ಅಂತ ಹೇಳಬೇಕಾಗಿತ್ತು ಬೇರೆ ಬೇರೆ ವಿಷಯಗಳು ಸಾಕಷ್ಟು ಜಿಲ್ಲೆಯಲ್ಲಿದೆ ಯಾರ ಈ ಅವರು ಬಂದು ಯಾವುದೋ ಕ್ಯಾಬಿನೆಟ್ ರ್ಯಾಂಕ್ ತಗೊಂಡು ಬಂದು ಇಲ್ಲಿ ಕೂತ್ಕೊಂಡು ಈ ಬಾಗಿಗಳ ಬಗ್ಗೆ ರಿವ್ಯೂ ಮಾಡ್ತಾ ಕೂತಾರೆ ಒಂದು ಗಂಟೆಯಿಂದ ಅದರಿಂದ ಈ ಥರ ಮೀಟಿಂಗ್ಗಳಲ್ಲಿ ಜಿಲ್ಲೆಗಳಲ್ಲಿ ಸಾಕಷ್ಟು ಇಶ್ಯೂಗಳಿವೆ ಅವನ್ನ ಬಿಟ್ಟು ಬರೀ ಯಾವುದೋ ಒಂದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡು ಕೆಲ್ಸಕ್ಕೆ ಬರೋದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿರೋದು ಭಾಳ ನೋವಾಗುತ್ತೆ ಅದರಿಂದ ಇವತ್ತು ನಾವು ಹೇಳಿದ್ದೇವೆ ಈ ಥರ ಆಗಬಾರ್ದು ಮೂರು ತಿಂಗಳಿಗೆ ಒಂದ್ಸಲ ಮಾಡಲಿ ಮೀಟಿಂಗ್ ಅವರು ಮತ್ತು ರಿವ್ಯೂ ಮಾಡಲಿ ಪರಮೇಶ್ವರ್ ಅವರು ದಿನ ಕೂತ್ಕೊಂಡಿಲ್ಲ ಎಲ್ಲ ಇಲಾಖೆಗಳು ರಿವ್ಯೂ ಮಾಡಬೇಕಲ್ಲ ರಿವ್ಯೂ ಮಾಡಿದ್ರೆ ಆರು ತಿಂಗಳಲ್ಲಿ ಬಂದು ಎಲ್ಲ ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಬರೀ ಟೈಮ್ ಪಾಸ್ ಮಾಡೋಂಥ ಒಂದು ಯಾಕೆ ಮೀಟಿಂಗ್ ಬರಬೇಕು ನಾವು ಇಸ್ ಎ ಟೈಮ್ ಪಾಸಿಂಗ್ ಮೀಟಿಂಗ್ ಕಾಫಿ ಟಿ ಕುಡಿಯೋಕೆ ಬರುವಂಥ ಮೀಟಿಂಗ್ ಆಗಬಾರ್ದಲ್ಲ ಅದಕ್ಕೆ ನಾವು ಇದನ್ನು ಬಾಯ್ಕಾಟ್ ಮಾಡಿ ಬಂದಿದ್ದೇವೆ Ah, ahí, vale la grapa.